ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ Panchama Siri Kannada Jyothi YouTube ಚಾನಲ್ಗೆ ಸ್ವಾಗತ. ತುಂಬ ದಿನಗಳಾಗೋಯ್ತು ನಾನು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿ. ನಾನು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಸ್ವಲ್ಪ ಹುಷಾರು ತಪ್ಪೋಯ್ತು. ಮೊದಲೇ ನಂದು ಹೆಲ್ತ್ ಇಶ್ಯೂ ಇರೋದ್ರಿಂದ ಮತ್ತೆ ನಾನು ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಮತ್ತೆ ಕಂಪ್ಲೀಟಾಗಿ ಹುಷಾರು ತಪ್ಪೋಯ್ತು. ಹಾಗಾಗಿ ನಾನು ವಾಯ್ಸ್ ಕೊಡೋದಕ್ಕಾಗಲಿ ಅಥವಾ ನಾನು ಚೇತರಿಸ್ಕೊಂಡು ಹುಷಾರಾಗೋದಾಗಲಿ ಇಷ್ಟು ದಿನ ಆಯಿತು. ನೀವೀಗ ನೋಡ್ತಾ ಇರೋದು ಚಿಕ್ಕಲ್ಲೂರು ಜಾತ್ರೆದು. ನಾನು ನನ್ನ ಮಗನಿಗೆ ಹರಕೆ ಮಾಡ್ಕೊಂಡಿದ್ದೆ, ಚಿಕ್ಕಲ್ಲೂರು ಜಾತ್ರೆಯಲ್ಲಿ ಮುಡಿ ಕೊಟ್ಟು ಪೂಜೆ ಮಾಡಿಸ್ತೀನಿ ಅಂತ ಹೇಳಿ. ಸಾಮಾನ್ಯವಾಗಿ ಹರಕೆ ಅಂತಂದರೆ 12 ವರ್ಷ ತನಕ ಇರುತ್ತೆ, ಅಲ್ಲಿ ತನಕನೂ ಹರಕೆನ ಈಡೇರಿಸ್ಬೋದು ಅನ್ನೋದೊಂದಿರುತ್ತೆ, ಎಲ್ರಿಗೂ ಗೊತ್ತಿರೋ ಅಂಥದ್ದೇ. ಹಾಗಾಗಿ ನಾವು ನಮ್ಮ ಮಾವಯ್ಯವ್ರು ತೀರೋಗೋಕ್ಕೂ ಮುಂಚೆನೇ ನಾವು ಪ್ಲ್ಯಾನ್ ಮಾಡಿದ್ವಿ, ಅವರು ಇದ್ದಾಗಲೇ ಮಾಡಿಬಿಡೋಣ ಅಂತ ಹೇಳಿ. ನಾವು ಕಾರ್ತಿಕ್ ಸೋಮವಾರದಲ್ಲಿ ಕಂಡಾಯ ಪೂಜಿಸಿ ಸಿಹಿ ಮಾಡಿ ಮನೆಯಲ್ಲಿ, ನಂತರ ಕಾರ್ತಿಕ ಸೋಮವಾರ ಆದಮೇಲೆ ನೆಕ್ಸ್ಟ್ ಜನವರಿ ಬರುತ್ತಲ್ಲ, ಆ ಟೈಮಲ್ಲಿ ಜಾತ್ರೆ ಆಗೋದು ಈ ಚಿಕ್ಕಲ್ಲೂರು ಜಾತ್ರೆ ಅನ್ನೋದು. ಹಾಗಾಗಿ ಆ ಜಾತ್ರೆ ಟೈಮಲ್ಲಿ ಈ ಫಂಕ್ಷನ್ನ ಮಾಡಿ ಮುಗಿಸ್ಬಿಡೋಣ ಅಂತ. ದುರಾದೃಷ್ಟ ಅಂತ ಅಂದರೆ ನಮಗೆ ಆ ಕಾರ್ತಿಕ್ ಸೋಮವಾರದಲ್ಲೇ ನಮ್ಮ ಮಾವಯ್ಯವರು ತೀರೋಗ್ಬಿಟ್ರು, ದೀಪಾವಳಿ ಹಬ್ಬದ ಟೈಮಲ್ಲಿ. ನಾವು ಆ ಟೈಮೆಲ್ಲ ಮನೆ ಕ್ಲೀನ್ ಮಾಡಿಕೊಂಡು ನಾವು ಪ್ರತಿ ವರ್ಷ ಕಾರ್ತಿಕ್ ಸೋಮವಾರದಲ್ಲಿ ಕಂಡಾಯ ಪೂಜಿಸ್ತಾ ಇದ್ವಿ ಮನೆಯಲ್ಲಿ. ಸೊ ಈ ಸರಿನೂ ಹಾಗೆ ಮಾಡಿ ಕಂಡಾಯ ಪೂಜಿಸಿ ಅದು ಆವಾಗ 5 ವರ್ಷ ಕಂಪ್ಲೀಟ್ ಆಗುತ್ತೆ. ಅಂದರೆ ನನಗೆ ಗಂಡು ಮಗು ಆದರೆ 5 ಸಲ ನಾನು ಮನೆಯಲ್ಲಿ ಕಂಡಾಯ ಪೂಜಿಸಿ ನೆಕ್ಸ್ಟು 6ನೇದಕ್ಕೆ ನಾನು ಚಿಕ್ಕಲ್ಲೂರಲ್ಲಿ ಖಾರ ಊಟ ಮಾಡಿಸ್ಬೇಕು ಅಂತ ನಾನು ಸಂಕಲ್ಪ ಮಾಡ್ಕೊಂಡಿದ್ದಿದ್ದು. ನನಗೆ ಗಂಡು ಕೊಟ್ಟರೆ ನೀನು ನಾನು ಈ ರೀತಿ ಮಾಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದಿದ್ದು. ಸೊ ಅದೇ ಹರಕೆ ಅಂತೆ ನಾನು 4 ಸರಿ ಮಾಡಿದ್ದೆ. 5ನೇ ಸಲಿಗೆ ಮಾಡೋ ತನಕ ಬೇರೆ ಬೇರೆ ಯಾರ್ಯಾರೋ ಮಾಡ್ತಿದ್ರು ಅಥವಾ ಏನೇನೋ ಒಂದು ಪ್ರಾಬ್ಲಮ್ಸ್ ಆಗಿ ಅದು ಸ್ಟಾಪ್ ಆಗಿಬಿಡ್ತಿತ್ತು. ಈ ವರ್ಷ ಮಾಡಿಬಿಡೋಣ. ಆಮೇಲೆ ನಾವು ಆಲಹಳ್ಳಿಗೆ ಬೇರೆ ಹೊಟ್ಟೋದ್ವಿ, ಅಲ್ಲೇ 2 ವರ್ಷ ಮಾಡೋದಕ್ಕಾಗಲಿಲ್ಲ. ಹೀಗೆ ತುಂಬ ಅಡೆತಡೆಗಳಾಯಿತು. ಅದರಲ್ಲಿ ನಮ್ಮ ಮಾವಯ್ಯವ್ರದ್ದು ಅವರು ತೀರೋಗಿ ಆ ವ್ರತ ಅಥವಾ ಹರಕೆ ನಮಗೆ ಕಂಪ್ಲೀಟ್ ಆಗಲಿಲ್ಲ ಅನ್ನೋದೊಂದು ತುಂಬ ಬೇಜಾರಾಯಿತು. ಸೊ ಆ ಬೇಜಾರಿನಲ್ಲಿ ನಾನು ನಾನ್ ವೆಜ್ ತಿನ್ನೋದೇ ಬಿಟ್ಬಿಟ್ಟಿದ್ದೆ. ಅಂದರೆ ಅವರಿದ್ದಾಗ ನಾನು ಖುಷಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದ ಆ ಖುಷಿ ಅವ್ರು ಸತ್ತಾಗಲೇ ಹೊರ್ಟೋಯ್ತು. ಹಾಗಾಗಿ ನಾನು ಮತ್ತೆ ಅಲ್ಲಿ ಯಾವಾಗ ನಾನು ಮಾಡ್ತೀನೋ ಆವಾಗಲೇ ತಿನ್ನೋದು ಅಂತ ಹೇಳಿ ಮನಸ್ಸೆಲ್ಲ ಅಂದ್ಕೊಂಡಿದ್ದೆ. ನಾನು ಯಾರಿಗೂ ಹೇಳಿ ಇರಲಿಲ್ಲ, ಫಸ್ಟ್ ಇವಾಗಲೇ ನಾನು ಹೇಳ್ತಿರೋದು ಯಾವ ಕಾರಣಕ್ಕೆ ನಾನು ತಿನ್ನೋದು ಬಿಟ್ಟೆ ಅಂತ. ನಾನು ನಮ್ಮ ಮಾವಯ್ಯರಿಗೋಸ್ಕರನೇ ಬಿಟ್ಟಿದ್ದು, ನಾನು ತಿನ್ನೋದು ಬೇಡ ಅಂತ ಹೇಳಿ. ಯಾಕಂದರೆ ಅವ್ರಿಗೆ ಪ್ರತಿ ಸಾರಿ ಬಡಿಸುವಾಗ ನಾನ್ ವೆಜ್ ಅಂದರೆ ತುಂಬ ಇಷ್ಟ ಅವ್ರಿಗೆ. ಆ ಟೈಮಲ್ಲಿ ಅದು ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನಾನೊಂದು ಖುಷಿಯಿಂದ ಅವ್ರಿಗೋಸ್ಕರ ಅಂತ ಮಾಡೋವಂಥ ಫಂಕ್ಷನ್ನ, ಯಾಕಂದರೆ ಅವರು ಗುಡ್ಡಪ್ಪ ಆಗಿದ್ದರು.
ಹಾಗಾಗಿ ಅವರು ನಮ್ಮನೆ ಮುಖಾಂತರವಾಗಿ ಮಾಡಿ ಒಂದು ಊಟ ಮಾಡಿಕೊಂಡು ಖುಷಿಯಾಗಿ ನಮ್ಮ ಮಗನಿಗೆ ಹರಸೋ ಅಂಥ ಒಂದು ಪುಣ್ಯ ನನಗೆ ಸಿಗಲಿಲ್ವಲ್ಲ ಅನ್ನೋ ಬೇಜಾರಿನಲ್ಲಿ ನಾನು ಬೇಜಾರಾಗಿ ಬಿಟ್ಬಿಟ್ಟಿದ್ದೆ. ಸೊ ಈ ಚಿಕ್ಕಲ್ಲೂರಿಗೆ ಬಂದು ಇಲ್ಲಿ ಎಲ್ಲ ಪೂಜೆ ಮಾಡಿ ನಮಗೆ ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಶುಕ್ರವಾರ ಬಂದ್ವಿ. 3 ದಿನ ನಾವು ಅಲ್ಲೇ ಇದ್ದಿದ್ದು. ಶುಕ್ರವಾರ, ಶನಿವಾರ, ಭಾನುವಾರ. ಶುಕ್ರವಾರ ನಾವು ಅವತ್ತೇ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ನಾವೆಲ್ಲ ಸರಂಜು ಮಾಡಿಕೊಂಡು ನಾವು ಹೊರಡೋ ಅಷ್ಟರಲ್ಲೇ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಅವತ್ತು ಪೂರ್ತಿ ದೇವ್ರ ದರ್ಶನ ಮಾಡಿಕೊಂಡು ಚೆನ್ನಾಗಿ ಪೂಜೆ ಮಾಡಿಸ್ಕೊಂಡು ಅಲ್ಲೇ ಸ್ಟೇ ಇದ್ದು ಅಲ್ಲೇ ಅದೇ ನಾವೇನು ಬುಕ್ ಮಾಡಿದ್ವಿ ಚೌಟ್ರಿ, ಅಲ್ಲೇನಲ್ಲೇ ಕಜ್ಜಾಯ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡ್ವಿ. ಮಾರನೆಗೆ ಶನಿವಾರ ಮುಡಿ ಕೊಡಿಸ್ಕೊಂಡು ನಾವು ಏನು ಹರಕೆ ಮಾಡ್ಕೊಂಡಿದ್ವೋ ಸಿಹಿ ಕಜ್ಜಾಯ ಬಾಳೆಹಣ್ಣು ಇಕ್ಕಿ ಪೂಜೆ ಮಾಡಬೇಕು ಅಂತ ಅದನ್ನೆಲ್ಲ ಎಲ್ಲರೂ ಸೇರಿ ಮಾಡಿದ್ವಿ. ನಮ್ಮ ಅಕ್ಕ, ನಮ್ಮ ತಾಯಿ ಮತ್ತು ಎಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಮಾಡಿದ್ವಿ. ಶನಿವಾರ ಸಂಜೆ ಎಲ್ಲರೂ ಬಂದರು, ನಮ್ಮ ಫ್ಯಾಮಿಲಿಯವರೆಲ್ಲ. ಭಾನುವಾರ ನಾವು ನಾನ್ ವೆಜ್ ಮಾಡೋದ್ರಿಂದ ಎಲ್ಲರನ್ನೂ ಭಾನುವಾರನೇ ಕರೆದಿದ್ವಿ ನಾವು. ನಾವು ದಿಢೀರಂತ ಫಿಕ್ಸ್ ಮಾಡಿಕೊಂಡು ಅಮೌಂಟ್ ರೆಡಿ ಇಲ್ಲದೇ ತುಂಬ ಫಜೀತಿ ಆಯಿತು. ಅಯ್ಯೋ ನಮ್ಮ ಭಾವ ಅವರು ಮತ್ತು ಎಲ್ಲರೂ ನನಗೆ ಸಿಕ್ಕಾಪಟ್ಟೆ ರೇಗಿಸ್ತಾಯಿದ್ರು, ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತೀಯ ನೀನು, ದಿಢೀರಂತ ಇಟ್ಕೊಂಡ್ಬಿಡ್ತೀಯ, ಆಗಲೇಬೇಕು ಅಂತ ಇದು ಮಾಡ್ತೀಯ ಅಂತ. ಯಾಕಂದರೆ ನಾವು ಯಾವುದನ್ನು ಪ್ಲ್ಯಾನ್ ಮಾಡಿ ಮಾಡೋದಕ್ಕಾಗಲಿಲ್ಲ ನಮಗೆ. ಆಗಿದ್ದು ಕೂಡ ತುಂಬ ಚೆನ್ನಾಗಾಯಿತು.
ಈಚರಿ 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 ಈಚರಿ.
ಹಣೆ ಕೊಡು, ಹಣೆಗೆ.
ನಾನು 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 ನಾನು
ಹಣೆಗೆ ಹಣೆಗೆ.
ನಾನು ಕೊಡ್ಬೇಕು ಇಲ್ಲ ತಿರುಗು. ಅಯ್ಯೋ.
ಹಣೆ ಕೊಡು, ಹಣೆಗೆ.
ನಾನು ಕೊಡ್ತೀನಿ, ನಾನು ಕೊಡ್ತೀನಿ ನಿಂಗೆ ಇಲ್ಲಿ. ಈಚರಿ ಈಚರಿ ಈಚರಿ.
ಹಣೆ ಕೊಡು, ಹಣೆಗೆ. ಹಣೆ ಹಣೆ.
ಅಡಗ ಅಡಗ ಅಡಗ.
ನೀ ಕೊಡು.
ನಂಗ ಅಡಗ ನೀ ಕೊಡು.
ಅವನು ಅತ್ತೆ ಹತ್ರ ಹೋಗಿ ಹಣೆನ ಹಿಂಗೆ ಇದು ಬೀಳ್ಸ್ಕೊತಾನಲ್ಲ, ಅದಕ್ಕೆ ಅವನು ಹಿಂಗ್ ಅಂತಾವ್ನೆ ಹಿಂಗೆ ಅಲ್ಲಿ.
ಅಡಗೆ. ಅಯ್ಯೋ.
ಇನ್ನು ಒಂದಿನ ಎಲ್ಲ ನಾವು ಅಲ್ಲೇ ಇದ್ವಲ್ಲ, ಹಾಗಾಗಿ ಯಾರ್ಯಾರಿಗೆ ಫೋನ್ ಮಾಡಬೇಕು ಎಲ್ರಿಗೂ ನಾನು ಅಲ್ಲೇ ಫೋನ್ ಮಾಡ್ಕೊಂಡಿದ್ದೆ. ಯಾಕಂದರೆ ನಾನು ಹೇಳಿದ್ನಲ್ಲ ಎಲ್ಲ ಅರ್ಜೆಂಟಲ್ಲಿ ಹೋಗಿದ್ದು ಅಂತ ಹೇಳಿ. ಹಾಗಾಗಿ ಡಿಸೈಡ್ ಮಾಡೋದಾಗಲಿ, ನಮ್ಮ ಅಕ್ಕ ಭಾವನ್ನ ಕರ್ಕೊಂಡು ಹೋಗಿದ್ದು ಪೀಡಿಸಿದ್ದಾಗಲಿ ನನಗೆ ಈಗಲೂ ನೆನೆಸ್ಕೊಂಡ್ರು ನಗು ಬರುತ್ತೆ. ನೀವು ಬೈಕೊಂಡ್ರೂ ಪರವಾಗಿಲ್ಲ ಭಾವ, ನೀವು ಬೇಜಾರು ಮಾಡ್ಕೊಳ್ಬೇಡಿ, ನೀವು ಬನ್ನಿ <laughs> ಅಂತ ಹೇಳಿ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗಿದ್ದು. ಅಷ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಮಾಡಿದ್ರೂ ಕೂಡ ಅವರು ತುಂಬ ಖುಷಿಯಿಂದಲೇ ಬಂದರು. ತುಂಬ ಎಲ್ಲರೂ ಚೆನ್ನಾಗಿ ಸೇರಿ ಫಂಕ್ಷನ್ನ ಮಾಡಿದ್ವಿ. ಇದ್ರ ಜೊತೆಯಲ್ಲಿ ಸಾರಿ, ನಾನು ಇದೇ ಪ್ರಾಬ್ಲಮಿಂದ ನನಗೆ ವಾಯ್ಸ್ ಕೊಡೋದಕ್ಕೆ ಅಂತೇಳಿ ಇಷ್ಟು ದಿನ ಮುಂದಕ್ಕೆ ತಳ್ಳಿದ್ದು. ಬಟ್ ಹಂಗೂ ನನಗೆ ಫ್ಲೋನಲ್ಲಿ ಮಾತಾಡೋದಕ್ಕಾಗ್ತಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾನೇನಾದರೂ ಮಾತಾಡೋದ್ರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿ ಅಥವಾ ನೀಟಾಗಿ ವಾಯ್ಸ್ ಕೇಳಿಸ್ತಾ ಇರೋದಾಗಂದರೆ ನನಗೆ ಫ್ಲೋನಲ್ಲಿ ಮಾತಾಡೋದಕ್ಕಾಗ್ತಿಲ್ಲ. ಇಲ್ಲ ಬೇಗ ಕೆಮ್ಮು ಬಂದ್ಬಿಡುತ್ತೆ ಅಥವಾ ನೀಟಾಗಿ ಮಾತಾಡೋದಕ್ಕಾಗೋದಿಲ್ಲ, ಹಂಗಾಗ್ತಿತ್ತು. ಸಾರಿ, ಇನ್ನೊಂದು ಸಲ ಸಾರಿ ಕೇಳ್ತಾ ಇದ್ದೀನಿ ನಿಮ್ಮನ್ನ. ಇನ್ನು ನಾನು ಹೇಳ್ದಲ್ವ, ಸಂಜೆ ಟೈಮಲ್ಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಿ ನಡೀತು ಅಂತ. ನಾವು 3 ದಿನ ಇದ್ದಿದ್ದು ತುಂಬಾ ಖುಷಿಯಾಯಿತು ಅಲ್ಲಿ. ಎಲ್ಲ ಪೂಜೆಗಳೂ ಅಷ್ಟೇ, ಮೊದಲೆಲ್ಲ ಒಂದೊಂದು ಬಿಡಾರ ಥರ ಮಾಡಿಕೊಂಡು ಒಂದೊಂದು ಸಪ್ರೇಟಾಗಿ ಒಂದು ಟೆಂಟ್ ಥರ ಹಾಕ್ಕೊಂಡು ಇದ್ವಿ. ಈಗಿನ ವಾತಾವರಣದಲ್ಲಿ ಈಗಲೂ ಕೂಡ ಸುಮಾರು ಜನ ಹಾಗೂ ಮಾಡಿದ್ದಾರೆ. ನಾವು ಲಾಸ್ಟ್ ಡೇ ಹೋಗಿರೋದ್ರಿಂದ ನಮಗೆ ಬಿಡಾರಗಳೆಲ್ಲ ಇತ್ತು. ಹಾಗಾಗಿ ನಾವು ಅಂದರೆ ಆವತ್ತೂ ರಶ್ ಇತ್ತು. ಆ ಟೈಮಲ್ಲೂ ನಮಗೆ ಒಂದು ರೂಮ್ ಸಿಕ್ಕಿತ್ತು, ಸಿಂಪಲ್ಲಾಗಿರೋದೊಂದು ರೂಮ್ ಸಿಕ್ಕಿತ್ತು. ಇನ್ನು ಮಕ್ಕಳು ಎಲ್ಲ ಇರ್ತಾರಲ್ವ, ಹಾಗಾಗಿ ನಾವು ರೂಮ್ ವ್ಯವಸ್ಥೆನೇ ಬೆಟರು, ಈಚೆ ಕಡೆ ಆದರೆ ಸ್ವಲ್ಪ ಚಳಿ ಅಂತ ಹೇಳ್ಬಿಟ್ಟು ನಾವು ರೂಮ್ನೇ ಮಾಡಿದ್ವಿ. ಇನ್ನು ಆ ದಿನ ಎಲ್ಲ ಕಳೆದ ಮೇಲೆ ನೆಕ್ಸ್ಟ್ ಡೇಗೆ ನಾವು ಏನೋ ಮರಿ ಪೂಜೆ ಎಲ್ಲ ಮಾಡಿ ಭಟ್ರನ್ನ ಕರೆಸಿದ್ವಿ. ಅಂದರೆ ನಮ್ಮ ಫ್ಯಾಮಿಲಿಯವರೇ ಅವರು ಕೂಡ, ಅವರೇ ಬಂದು ಚೆನ್ನಾಗಿ ಅಡುಗೆ ಮಾಡಿಕೊಟ್ರು. ನಾವು ಫಸ್ಟು ಸಿಹಿ ಮತ್ತು ಕಜ್ಜಾಯ ಬಾಳೆಹಣ್ಣು ಏನು ಮಾಡ್ತೀವೋ ದೇವರಿಗೆ, ಸಿದ್ದಪ್ಪಾಜಿಗೆ, ಅದು ಆ ದೇವರಿಗೆ ಸಲ್ಲುವಂಥದ್ದು. ಈ ನಾವು ನಾನ್ ವೆಜ್ ಮಾಡುವಂಥದ್ದು, ನಾವು ಮರಿ ಒಡೆದು ನಾವು ದೇವರಿಗೆ ಹರಕೆ ಸಲ್ಲಿಸುವಂಥದ್ದು, ಇದು ಮುತ್ತತ್ತಿರಾಯರಿಗೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಶಂಖ ಮತ್ತು ಜಾಗಟೆ ಬಾರಿಸ್ಕೊಂಡು ಭಿಕ್ಷಾಟನೆ ಮಾಡ್ತಿರ್ತಾರಲ್ಲ, ಆ ತಮ್ಡಪ್ದವ್ರನ್ನ ನಾವು ಕರಿಬೇಕಿತ್ತು. ಅದ್ರ ಜೊತೆಗೆ ನಮ್ಮ ಸಿದ್ದಪ್ಪಾಜಿ ಗುಡ್ಗಳಿರ್ತಾರಲ್ಲ, ಅವ್ರನ್ನೂ ಅಲ್ಲಿ ಇಟ್ಟು ಎರಡು ಪೂಜೆನೂ ಮುಗಿಸಿ ಅನಂತರ ನಾವೇನು ಪೂಜೆ ಮಾಡಿದ್ವೋ ಅದನ್ನೆಲ್ಲ ಪ್ರಸಾದನೆಲ್ಲನೂ ಅವ್ರಿಗೂ ಕೂಡ ಊಟಕ್ಕೆ ಬಡಿಸಿ, ಅವರು ಊಟ ಮುಗಿಸಿದ ನಂತರ ನಾವು ಬಂದಿರುವಂಥ ಅತಿಥಿಗಳಿಗೆಲ್ಲರಿಗೂ ಊಟನ ಬಡಿಸಿದ್ವಿ. ಒಂದು ಹರಕೆ ಅಂತ ಅಂದಮೇಲೆ ಆ ಹರಕೆಗೆ ಮಾಡುವಂಥ ಪದ್ಧತಿಗಳು ಏನೇನಿರುತ್ತೋ ಅದೆಲ್ಲ ತುಂಬಾ ಅಚ್ಚುಕಟ್ಟಾಗಾಯಿತು. ಅದೊಂದು ಖುಷಿ. ಇದ್ರ ಜೊತೆಯಲ್ಲಿ ನಮ್ಮ ಚಿಕ್ಕಪ್ಪ ಅವರು ಕೂಡ, ಅಂದರೆ ನಮ್ಮ ಮನೆಯವರ ಅಕ್ಕ ಬಾವ ಅವರು ಕೂಡ ಹರ್ಸ್ಕೊಂಡಿದ್ರಂತೆ ಮರಿ ಹೊಡಿತೀವಿ ಅಂತ ಹೇಳಿ. ಅವರು ಮರಿನೂ ಕೂಡ ನಮ್ಮ ಜೊತೆಯಲ್ಲೇ ಸೇರಿಸಿ ಮರಿ ಹೊಡೆದಿದ್ದು. ಅದೊಂಥರ ಖುಷಿ, ಚೆನ್ನಾಗಿತ್ತು. ಅಂದರೆ ಭಾವ ಭಾವ ಇದ್ದ ಅಂತ ನಾನು ಆಗದೆ ಲಾಸ್ಟಲ್ಲಿ ಹೋಗಬೇಕಾದ್ರೆ ನಾನು ಅದನ್ನೇ ಹೇಳಿದೆ ಅವ್ರಿಗೆ. ಏನಂದರೆ ಈ ಸಿದ್ದಪ್ಪಾಜಿ ಆಗಿರ್ಬೋದು, ಮುತ್ತತ್ತಿರಾಯ ಆಗಿರ್ಬೋದು, ಭಾವ ಭಾಮ ಇದ್ದಿರು. ಸೊ ಇವರು ಅದೇ ಕಾನ್ಸೆಪ್ಟಲ್ಲೇ ಇಬ್ಬರು ಹರಕೆ ಮಾಡಿಕೊಂಡು ಒಂದು ಹರಕೆನ ಪೂರ್ಣಗೊಳಿಸಿದ್ರು ಅಂತ ಹೇಳ್ಬೋದು. ಹಾಗಾಗಿ ನನಗೂ ಕೂಡ ತುಂಬ ಖುಷಿ ಆಯಿತು ಅವರು ಜೊತೆಯಲ್ಲಿ ಸೇರಿ ಮಾಡಿದ್ದು.
ಇನ್ನು ನೆಂಟರೆಲ್ಲ ಒಬ್ಬೊಬ್ಬರಾಗಿ ಬರೋದಕ್ಕೆ ಶುರು ಮಾಡಿದ್ರು. ಇಲ್ಲಿ ನೀವು ನೋಡ್ತಾ ಇರೋದು ಇವಳು ನನ್ನ ತಂಗಿ. ತುಂಬ ಇವಳು ಕಾಣಿಸ್ಕೊಳ್ಳೋದು, ಹೆಚ್ಚಿಗೆ ಎಲ್ಲೂ ಬರಲ್ಲ. ಹಾಗಾಗಿ ಈ ಫಂಕ್ಷನಲ್ಲಿ ಮಾತ್ರ ಕಾಣಿಸ್ಕೊತಾ ಇದ್ದಾಳೆ. ಅಂದರೆ ಖುಷಿ ಅವಳು ಬಂದಿದ್ದಿದ್ದು. <laughs> ನನ್ನ ಮಗಳು ವಿಡಿಯೋ ಮಾಡ್ಕೊಂಡಿದ್ದಾಳೆ. ಸಾಮಾನ್ಯ ನಾನು ಯಾವ ವಿಡಿಯೋನೂ ಮಾಡ್ಕೊಳ್ಳೋದಕ್ಕೆ ಏನೂ ಹೇಳಿಕ್ಕೆ ಹೋಗಿರಲಿಲ್ಲ, ಯಾಕಂದರೆ ನನ್ನದೇ ಟೆನ್ಷನ್ ಇತ್ತು. ಮಧ್ಯದಲ್ಲೂ ಗ್ಯಾಪಲ್ಲೂ ನಮ್ಮ ಅತ್ತಿಗೆ ಮಗಳದ್ದು ಪ್ರತಿಯೊಬ್ಬರದ್ದು ಒಂದೊಂದಷ್ಟು ಕ್ಯಾಪ್ಚರ್ ಮಾಡಿದ್ದಾಳೆ. ಆಮೇಲೆ ಅವ್ರಿಗೆ ಸ್ವಲ್ಪ ರೀಲ್ಸ್ ಮಾಡೋದ್ರಲ್ಲಿ ಗಮನ ಹೊರ್ಟೋಯ್ತು. ಹಾಗಾಗಿ ಅವರು ಈ ಕಡೆ ಯಾವುದನ್ನು ಇನ್ನು ಉಳಿದಿದ್ದನ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ತುಂಬ ಜನ ಬರಬೇಕಿತ್ತು, ಯಾರೂ ಬಂದೂ ಇರಲಿಲ್ಲ. ಒಂದಷ್ಟು ಜನ ಬೇಜಾರಾಯಿತು, ಯಾಕೆಂದರೆ ನಾನು ತುಂಬ ಅಪರೂಪದಲ್ಲಿ ಮಾಡಿರುವಂಥ ಫಂಕ್ಷನ್ ಆಗಿತ್ತು, ಹಾಗಾಗಿ ಎಲ್ಲರೂ ಬರಬೇಕಿತ್ತು ಅಂತ ಬೇಜಾರಾಯಿತು. ಇನ್ನು ಇವ್ರು ರೀಲ್ಸ್ ಮಾಡೋ ಅಷ್ಟರಲ್ಲಿ ನಾವು ಏನೇನಿದೆ ಪಾತ್ರೆಗಳೆಲ್ಲನೂ ಎತ್ತಿಟ್ಕೊಂಡು ಕ್ಲೀನ್ ಮಾಡಿಕೊಂಡು ಹೊರಟ್ವಿ. ಹೀಗೆ ಫಂಕ್ಷನ್ ಕೂಡ ತುಂಬ ಚೆನ್ನಾಗಾಯಿತು. ಈ ಫಂಕ್ಷನ್ಗೆ ಎಲ್ಲರೂ ಸಪೋರ್ಟ್ ಮಾಡಿದ್ದಕ್ಕೆ ನಮ್ಮ ಫ್ಯಾಮಿಲಿಗೆ ನಾನು ಫಸ್ಟ್ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಬ್ಬರ ಕೈಲೇ ಆಗುವಂಥದ್ದಲ್ಲ ಒಂದು function. So thank you so much. ಆ ದೇವರು ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಮುಖಾಂತರ ನಾನು ಕೇಳ್ಕೊತೀನಿ, ಎಲ್ರಿಗೂ ಒಳ್ಳೇದಾಗಲಿ. ಯಾರೆಲ್ಲ ನನ್ನ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವ್ರಿಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು. ನಮಸ್ಕಾರ.